ಕರಾವಳಿಯ ಕಂಬಳವು ನಮ್ಮ ದೇಶದ ಆಸ್ತಿ, ನಮ್ಮ ಸಂಸ್ಕೃತಿಯ ಪ್ರತೀಕವಾಗಿದೆ. ಕಂಬಳ ಸಂಸ್ಕೃತಿಯನ್ನ ಕಾಪಾಡಿಕೊಂಡು ಬಂದಿರುವುದರಿಂದ ಕಂಬಳದ ಪೋಷಣೆ ಬಹಳ ಕಷ್ಟ ಸಾಧ್ಯ. ಇದರ ಪೋಷಣೆ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದು ಉಪಮುಖ್ಯಮಂತ್ರಿಯಾದ ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ದಾರೆ. ಇವರು ನರಿಂಗಾನದಲ್ಲಿ 4ನೇ ವರ್ಷದ ಹೊನಲು ಬೆಳಕಿನ ಲವಕುಶ ಕಂಬಳೋತ್ಸವದಲ್ಲಿ ಭಾಗವಹಿಸಿ ಮಾತನಾಡಿದರು.
ನಾವೆಲ್ಲ ಇಲ್ಲಿ ಈ ದೇಶದ ಆಸ್ತಿ ನೋಡ್ಲಿಕ್ಕೆ ನಾವು ಬಂದಿದ್ದೇವೆ. ಈ ಕಂಬಳ ನಮ್ಮ ಸಂಸ್ಕೃತಿ. ಸೊ ಇವತ್ತು ಈ ಕಂಬಳ ನಿಮ್ಮಲ್ಲಿ ನಿಮ್ಮ ತನ, ನಿಮ್ಮ ಇತಿಹಾಸ, ನಿಮ್ಮ ಸಂಸ್ಕೃತಿನ ಉಳಿಸ್ಕೊಳ್ಳಿಕ್ಕೆ ಕಂಬಳ ಸಾಕೋರು ಬೇರೆ, ಕಂಬಳದ ಜವಾಬ್ದಾರಿ ತೆಗೆದುಕೊಳ್ಳೋರು ಬೇರೆ. ಈ ಕಂಬಳದ ನೋಡ್ಲಿಕ್ಕೆ ಬಹಳ ಆಸಕ್ತಿಯಿಂದ ವೀಕ್ಷಕರಿದ್ದೀರಲ್ಲ, ಈ ಸಂಖ್ಯೆ ಕೂಡ ನಾವು ಅಭಿನಂದನೆಯನ್ನ ಸರ್ಕಾರದ ಪರವಾಗಿ ಅಭಿನಂದನೆಯನ್ನು ಕೂಡ ನಾವು ಸಲ್ಲಿಸಬೇಕಾಗ್ತದೆ. ಸೊ ಎಲ್ಲ ಯುವಕರು, ಹಿರಿಯರು, ಜಾತಿ, ಮತ, ಧರ್ಮ ಎಲ್ಲ ಬಿಟ್ಟು ಇದಕ್ಕೆ ಪ್ರೋತ್ಸಾಹ ಕೊಟ್ಟು ಈ ನಾಡಿನ ಸಂಪತ್ತನ್ನ ತಾವೆಲ್ಲ ಕಾಪಾಡ್ಕೊಂಡು ಬರ್ತಾ ಇದ್ದೀರಿ. ಪುರಂದರದಾಸರು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತೇಳಿ. ಹಂಗೆ ಈ ಕಂಬಳನ ಹಗಲು ರಾತ್ರಿ ಇಲ್ದೆ 24 ಗಂಟೆ ನಡೆದ್ರೂ ಕೂಡ ಈ ಕಂಬಳನ ವೀಕ್ಷಣೆ ಮಾಡೋಂಥ ಒಂದು ಭಾಗ್ಯ ನಿಮಗೂ ಸಿಕ್ಕಿದೆ, ನಮಗೂ ಸಿಕ್ಕಿದೆ. ಇದಕ್ಕೆ ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು.
ವಿಧಾನಸಭಾಧ್ಯಕ್ಷರಾದ ಯುಟಿ ಖಾದರ್ ಅವರು ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿ, ಕಂಬಳ ಓಟ ಕೇವಲ ಮನರಂಜನೆ ಮಾತ್ರವಲ್ಲ, ನಮ್ಮ ಕರಾವಳಿಯ ಜಾನಪದೀಯ ಹಾಗೂ ಈ ಮಣ್ಣಿನ ಸೌಹಾರ್ದತೆಯ ಕ್ರೀಡೆಯಾಗಿದೆ. ಈ ಕಂಬಳ ಪರಂಪರೆಯನ್ನ ಉಳಿಸಿ ಮುಂದುವರಿಸಿಕೊಂಡು ಹೋಗಬೇಕಾಗಿದೆ. ಸರ್ಕಾರದ ವತಿಯಿಂದಲೂ ಕೂಡ ಕಂಬಳಕ್ಕೆ ಅನುದಾನ ಒದಗಿಸಿ ಪ್ರೋತ್ಸಾಹಿಸುವ ಕಾರ್ಯ ಆಗಬೇಕಿದೆ ಎಂದರು.
ಈ ಕಂಬಳೋತ್ಸವ ಕಾರ್ಯಕ್ರಮ ಅದು ಒಂದು ದಿವಸದ ಕಾರ್ಯಕ್ರಮ ಮಾತ್ರ ಸೀಮಿತವಾಗಿಲ್ಲ, ಅಥವಾ ಇದು ಬರೇ ಒಂದು ಕೋಣಗಳು ಓಟ ಆಡುವ ಓಟ ಮಾಡುವಂತ ಒಂದು ದಿವಸದ ಒಂದು ಓಟ ಮಾತ್ರ ಅಲ್ಲ. ಇದು ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯ ಮಣ್ಣಿನ ಜಾನಪದದ ಸಂಸ್ಕೃತಿ, ಸೋದರತೆ, ಪ್ರೀತಿ, ವಿಶ್ವಾಸವನ್ನು ಬಿಂಬಿಸುವಂತಹ ದೊಡ್ಡ ಮಟ್ಟದ ಒಂದು ಕ್ರೀಡೆ ಇವತ್ತು ಆಗಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದು ಬಹುಶಃ ಸಾವಿರಾರು ವರ್ಷ ಯಾಕೆ ಹಿಂದಿಂದಲೂ ಕೂಡ ಇವತ್ತು ಪ್ರಾರಂಭ ಮಾಡಿ ಬಂದಂಥದ್ದು. ಎಷ್ಟೇ ಕಷ್ಟ ಬಂದಂಥ ಸಂದರ್ಭದಲ್ಲಿ ಕೂಡ, ಆರ್ಥಿಕವಾದ ಸಂಕಷ್ಟ ಎಷ್ಟೇ ಎದುರಾಗಿದ್ರು ಕೂಡ, ಅತಿವೃಷ್ಟಿ ಆಗಲಿ ಅನಾವೃಷ್ಟಿ ಆಗಲಿ, ದುಡ್ಡಿಲ್ಲದಿದ್ರು ಕೂಡ ನಮ್ಮೆಲ್ಲ ಹಿರಿಯರು ದಕ್ಷಿಣ ಕನ್ನಡ ಕರಾವಳಿ ಪ್ರದೇಶದವರು ಇದನ್ನು ಈ ಸಂಸ್ಕೃತಿಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಇಲ್ಲಿ ತನಕ ಬಂದು ನಮಗೆ ಕೈಯಲ್ಲಿ ಇವತ್ತು ಕೊಟ್ಟಿದ್ದಾರೆ. ಇದನ್ನು ಮುಂದೆ ತಗೊಳ್ಳೋ ಜವಾಬ್ದಾರಿ ನಮ್ಮೆಲ್ಲರ ಜವಾಬ್ದಾರಿ ಆಗಿದ್ದುಕೊಂಡು ಇದನ್ನು ನಾವು ಮುಂದಿನ ಯುವ ಪೀಳಿಗೆಗೆ ಅರ್ಥಾನಿಸುವಂತ ಜವಾಬ್ದಾರಿ ಇವತ್ತು ಕರೆಸಿ ಇವತ್ತು ನಾವು ಮಾಡಬೇಕಾಗ್ತದೆ.
ಬಳಿಕ ಮಾಣಿಲದ ಶ್ರೀ ಮೋಹನದಾಸ ಸ್ವಾಮೀಜಿಯವರು ಆಶೀರ್ವಚನ ನೀಡಿದ್ದಾರೆ.
ನಮ್ಮ ತುಳುನಾಡಿನ ಇತಿಹಾಸದಲ್ಲಿ ಕಂಬಳದ ಮಹತ್ವವನ್ನು, ಜನಪರವಾದಂಥ ಸಾಮಾಜಿಕ ಬದ್ಧತೆಯನ್ನು, ಸಾಮರಸ್ಯದ ಮೌಲ್ಯಾಧಾರಿತ ಪದ್ಧತಿಯನ್ನು ಉಳಿಸಿ ಬೆಳೆಸುವನ್ನು ನರಿಂಗಾನ ಈ ಕಂಬಳೋತ್ಸವ ಕಳೆದ 4 ವರ್ಷಗಳಿಂದ ಅವಿರತವಾಗಿ ಈ ಭಾಗದಲ್ಲಿ ನಡೀತಾ ಇದೆ. ಕ್ರೀಡೆ ಮತ್ತು ಅಭಿಮಾನ ಇದು ಪ್ರತಿಯೊಬ್ಬರಲ್ಲಿ ಇರಬೇಕು. ಸಾಧು ಸಂತರು ಕೂಡ ಇದಕ್ಕೆ ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಮಾನವೀಯ ಮೌಲ್ಯದಲ್ಲಿ ಇದೊಂದು ಸಮೃದ್ಧ ಕಲೆ. ಅದೇ ರೀತಿ ಜೀವನದಲ್ಲಿ ಬದುಕನ್ನು ನಿರ್ವಹಿಸಿಕೊಳ್ಳತಕ್ಕಂಥ ಒಂದು ಸಾಮರಸ್ಯಕ್ಕೆ ಪುಷ್ಟಿಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಈ ಕಂಬಳ ಅನ್ನುವಂಥ ಅಭಿಮಾನಿಗಳು ಎಲ್ಲ ವರ್ಗದಲ್ಲಿಯೂ ಎಲ್ಲ ಪಂಥದಲ್ಲಿಯೂ ಮನೋಭಾವವನ್ನು ಬೆಸೆಯತಕ್ಕಂಥ ಒಂದು ಔಚಿತ್ಯಪೂರ್ಣವಾದಂಥ ಪ್ರೇಮ ಸಂದೇಶವನ್ನು ಕೊಡತಕ್ಕಂಥ ಕಾರ್ಯಕ್ರಮ ಇದು.
ಕುಂಡೋಳಿ ಸುಕೃತ್ ಪದ್ಮನಾಭ ಶೆಟ್ಟರನ ಪರಾಜಯ. ಓ ಕೂಡ್ಲೆ
ಇನ್ನು ಪ್ರವಾಸೋದ್ಯಮ ಸಚಿವರಾದ ಎಚ್.ಕೆ. ಪಾಟೀಲ್ ಅವರು ಮಾತನಾಡಿ, ಕಂಬಳದಲ್ಲಿ ಸೇರಿರುವ ಜನರ ಉತ್ಸಾಹ ನೋಡಿದಾಗ ಕಂಬಳದ ಮಹತ್ವ ಗೊತ್ತಾಗುತ್ತೆ. ನಮ್ಮ ಸಂಸ್ಕೃತಿಯ ಉಳಿವಿಗಾಗಿ ಹಾಗೂ ವಿಧಾನಸಭಾಧ್ಯಕ್ಷರಾದ ಯುಟಿ ಖಾದರ್ ಅವರ ಮುಂದಿನ ವರ್ಷದಿಂದ ಪ್ರವಾಸೋದ್ಯಮಕ್ಕೆ ಅನುದಾನದೊಂದಿಗೆ 24 ಕಂಬಳಕ್ಕೂ ತಲಾ 5 ಲಕ್ಷ ಒದಗಿಸುವ ಕೆಲಸ ಸರ್ಕಾರದ ವತಿಯಿಂದ ಮಾಡಲಿದ್ದೇವೆ ಎಂದರು.
ಈ ಕಂಬಳ ಖಾದರ್ ಸಾಹೇಬರು ಹಾಗೂ ಈ ಭಾಗದ ನಾಯಕರು ನಮಗೆ ಹೇಳುವಾಗ ಇಷ್ಟು ಉತ್ಸಾಹದಿಂದ ಜನ ಬರ್ತಾರ ನೋಡೋದಕ್ಕೆ ಅಂತ ನಾವು ಕೇಳ್ತಿರ್ತೀವಿ. ಅವ್ರು ಏನು ಹೇಳ್ತಿದ್ರು ಅದರ 4 ಪಟ್ಟು ನಿಮ್ಮಲ್ಲಿ ಉತ್ಸಾಹ ನೋಡಿ ನಮಗೆ ವಿಶೇಷವಾಗಿರ್ತಕ್ಕಂಥ ಸಂತೋಷ ಆಗಿದೆ. ನಮ್ಮದು ಅನ್ನೋದನ್ನ ಅತ್ಯಂತ ಅಭಿಮಾನದಿಂದ ಕಾಣುವವರು ಈ ಕರಾವಳಿ ಪ್ರದೇಶದವರು. ನಿಮ್ಮನ್ನೇನು ಈಗ ನೋಡ್ತೇವಲ್ಲ, ಈ ಓಟ ಸ್ಪರ್ಧೆ ನಮ್ಮ ಕಡೆ ಎಲ್ಲ ನಾವು ಹೋರಿ ಓಡಿಸ್ತೇವೆ, ಎತ್ತು ಓಡಿಸ್ತೇವೆ, ಚಕ್ಕಡಿ ಸ್ಪರ್ಧೆ ಮಾಡ್ತೀವಿ. ಆದರೆ ವಾರಗಟ್ಟಲೆ ತಿಂಗಳಗಟ್ಟಲೆ ಆ ಸ್ಪರ್ಧೆಗಳನ್ನು ನೋಡೋದಕ್ಕೆ ಜನ ಬರೋದಿಲ್ಲ. ಆದರೆ ನಿಮ್ಮಲ್ಲಿ ವಾರ ಆದ್ರೆ, 10 ದಿವಸ ಆದ್ರೆ, ತಿಂಗಳಾದ್ರೂ ಸಹಿತ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಜನ ಸೇರ್ತಾರೆ ಅಂತಂದರೆ ನಿಜವಾಗಿಯೂ ನೀವು ನಿಮ್ಮದು ಅನ್ನೋದ್ರ ಬಗ್ಗೆ ಎಷ್ಟು ಅಭಿಮಾನವನ್ನು ಇಟ್ಕೊಂಡಿದ್ದೀರಿ. ಅದಕ್ಕಾಗಿ ನಿಮ್ಮೆಲ್ಲರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಾನು ಈ ಸಂದರ್ಭದೊಳಗೆ ನಿಮ್ಮನ್ನೆಲ್ಲರನ್ನೂ ನೋಡಿ ಖುಷಿಯಾಗಿ, ನಂದು ನಮ್ಮ ಸಂಸ್ಕೃತಿ, ನಮ್ಮ ಆಟ ಇದು, ಇದ್ರ ಬಗ್ಗೆ ನಮಗೆ ಅಭಿಮಾನ ಇದೆ. ಯಾರು ಏನಂತಾರೆ ಅದ್ರ ಕಡೆ ನಮ್ಮದು ಲಕ್ಷ್ಯ ಇಲ್ಲ. ಈ ನಮ್ಮ ಥರ ಉಳಿಸ್ಕೋತೀವಿ, ನಮ್ಮ ತನದ ಬಗ್ಗೆ ಅಭಿಮಾನ ಹೊಂದಿರತಕ್ಕಂಥ ನಿಮಗೆ ಹಾಗೂ ಪ್ರವಾಸೋದ್ಯಮಕ್ಕೆ ಇದು ಹೆಚ್ಚು ಪ್ರೋತ್ಸಾಹ ಮಾಡ್ತೈತಿ ಅನ್ನುವಂಥ ಒಂದು ವಿಶೇಷ ಕಾರಣಕ್ಕಾಗಿ ಮುಂದಿನ ವರ್ಷದಿಂದ ನಮ್ಮ ಟೂರಿಸಂ ಇಲಾಖೆಯೊಳಗೆ ಬರ್ತಕ್ಕಂಥ ಏನು ಅನುದಾನ ಐತಿ, ಅದರೊಳಗೆ ಖಾದರ್ ಸಾಹೇಬ್ರಿಗೆ ನಿಮ್ಮ ಅನುದಾನದಿಂದ ಏನು ಕೊಡಬೇಡ್ರಿ, 24 ಕಂಬಳಕ್ಕೆ 5-5 ಲಕ್ಷ ರೂಪಾಯಿ ಕೊಡ್ತೀವಿ ಅನ್ನುವಂಥ ಮಾತನ್ನು ನಾವು ಈ ಸಂದರ್ಭದಲ್ಲಿ ಘೋಷಣೆ ಮಾಡೋದಕ್ಕೆ ಬಯಸ್ತೀನಿ. ಈ ಒಂದು ಉತ್ಸವವನ್ನು, ಕಂಬಳೋತ್ಸವವನ್ನು ಇಷ್ಟೆಲ್ಲ ನೀವು ಕೂಡಿ ಆಚರಣೆ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಅಭಿಮಾನ.
ಇನ್ನು ಈ ಕಂಬಳದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಜಿಲ್ಲಾ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್, ವಿಧಾನ ಪರಿಷತ್ ಸದಸ್ಯರಾದ ಮಂಜುನಾಥ ಭಂಡಾರಿ, ಎಐಸಿಸಿ ಕಾರ್ಯದರ್ಶಿ ಶ್ರೀನಿವಾಸ್, ಯುವ ಮುಖಂಡರಾದ ಮಿಥುನ್ ರೈ ಸೇರಿದಂತೆ ಹಲವರು ಭಾಗಿಯಾಗಿದ್ದಾರೆ.
ನಮ್ಮ ಕರಾವಳಿ ಕರ್ನಾಟಕದ ವಿಶೇಷವಾದಂಥ ಸಂಸ್ಕೃತಿ ಈ ಒಂದು ಕಂಬಳ. ಎಷ್ಟೊಂದು ಈ ಕಂಬಳದಲ್ಲಿ ತಾವು ಮಗ್ನರಾಗಿರ್ತೀರಾ ಅಂತಂದ್ರೆ ಇದರಲ್ಲಿ ಯಾವ ಜಾತಿನೂ ಇಲ್ಲ, ಯಾವ ಶ್ರೀಮಂತಿಕೆನೂ ಇಲ್ಲ, ಯಾವ ಭಾಷೆನೂ ಇಲ್ಲ, ಯಾವ ಬಡತನನೂ ಇಲ್ಲ. ಎಲ್ಲರೂ ಒಂದೇ ಅನ್ನುವಂಥ ಒಂದು ದೃಷ್ಟಿಯಿಂದ ಈ ಒಂದು ಕಂಬಳವನ್ನ ತಾವು ಸವಿತಾ ಇದ್ದೀರಾ. ನಾನು ವಿಶೇಷವಾಗಿ ಹೇಳಬೇಕು ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಅಂದ್ರೆ ನಮ್ಮ ಭಾಗದಲ್ಲಿ ಈ ರೀತಿ ಅಂದ್ರೆ ಹೋರಿಗಳ ಷರತ್ತು ಅಂತ ಹೇಳಿ ನಾವು ಮಾಡ್ತೀವಿ. ಪ್ರತಿಯೊಂದು ಊರಲ್ಲಿ ಕೂಡ ನಾವು ಷರಿಯತ್ತು ಅಂತ ಹೇಳ್ತೀವಿ. ಅಲ್ಲೂ ಕೂಡ ರೈತರು ಬಹಳಷ್ಟು ಉತ್ಸಾಹದಲ್ಲಿ ಪಾಲ್ಗೊಂಡಿರ್ತಾರೆ. ಆದರೆ ವಿಶೇಷವಾಗಿ ಈ ಒಂದು ನಮ್ಮ ಕರಾವಳಿ ಕರ್ನಾಟಕದಲ್ಲಿ ಕಂಬಳವನ್ನ ನೋಡಿದ್ರೆ ನಿಜವಾಗ್ಲೂ ನಮಗೆ ಮೈ ಜುಮ್ ಅನ್ನತ್ತೆ. ಅವ್ರು ರನ್ನಿಂಗ್ ಮಾಡ್ಬೇಕಾದ್ರೆ, ಆ ಕೋನಗಳ ಜೊತೆ ರನ್ನಿಂಗ್ ಮಾಡ್ಬೇಕಾದ್ರೆ ನಮಗೆ ಎಷ್ಟು ಭಯ ಆಗ್ತಾ ಇರುತ್ತೆ, ಅವ್ರು ಎಲ್ಲಿ ಬೀಳ್ತಾರೋ ಹೇಳ್ತಾರೋ. I think Usain ಬೋಲ್ಟ್ಕಿನ್ನ ಜೋರಾಗಿ ಓಡ್ತಾ ಇದ್ರು.
ಹೆಚ್ಚಿನ ಸಂಖ್ಯೆಯಲ್ಲಿ, ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ಜನ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ನಮ್ಮ ಸಾಂಸ್ಕೃತಿಕ ಹಿನ್ನೆಲೆ ಇರುವಂಥ ಈ ಕ್ರೀಡೆ ಮತ್ತು ಒಂದು ಆಕರ್ಷಣೀಯವಾದಂಥ ಕ್ರೀಡೆ ಇವತ್ತು ಎಲ್ಲ ರೀತಿಯ ಪ್ರೋತ್ಸಾಹ ಇಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು ಅಷ್ಟೇ ಸಂತೋಷದ ವಿಷಯ.
ಇದು ಕಂಬಳ ಬಾರಿ ಯಶಸ್ವಿಯಾದ ಮಾತ ಕಡೆಟ್ಲ ಇದು ಜನ ಮನ್ನಣೆಡು ಜನಾಕರ್ಷಣೆಯ ಕ್ರೀಡೆ ಅದು ನಡತೊಂದುಂಡು. ಇದು ಕಂಬಳ ಖಾಲಿ ರಡ್ಡು ಜಿಲ್ಲೆಗೂ ಸೀಮಿತ ಒಂದೇ, ಇದು ರಾಜ್ಯದ ಕ್ರೀಡೆ ಅದು ರಾಷ್ಟ್ರೀಯ ಮಟ್ಟೋಡು ಅಂತಾರಾಷ್ಟ್ರೀಯ ಮಟ್ಟೋಡ್ಲ ಈ ಕಂಬಳಗೂ ಭಾರಿ ರೀತಿಯ ಬೆಂಬಲ ಬರೊಂದುಂಡು. ನಮ್ಮ ಕಂಬಳ ನನಾತ್ ಎಡ್ಡ ರೀತಿಯ ನಡಪಡು ಕಂಬಳ ಕೂಟ ಮಲ್ಲ ಮಟ್ಟದ ಒಂದು ಕ್ರೀಡಾ ಪನ್ಪಿನ ಉದ್ದೇಶ ನಮ್ಮ ಮಾತೆರ್ನಲ ಉಂಡು. ಇದೇ ಕಂಬಳದ ತೀರ್ಪುಗಾರರ ಪತಿನ ಕಂಬಳದ ಪರಿಚಾರಕ ವರ್ಗದ ಕುಲು ವ್ಯವಸ್ಥಾಪಕರನ ಕುಲು ಪೂರ ಈ ಕಂಬಳಗು ಒಂಜಿ ಕೊಂಡಿದ ಲೆಕ್ಕ ಕೆಲಸ ಮಲ್ತನಂದ ಈ ಕಂಬಳ ಶಿಸ್ತುಬದ್ಧವಾದ ಕಂಬಳ ಮಾತೆರೆಲ್ಲ ತೂಪಿನ ಕಲೆಗಳ ಒಂಜಿ ಮೆರುಗು ಕೊರಪಿನ ಕ್ರೀಡೆ ಆಪುಂಡು.
ಗ್ರಾಮೀಣ ಭಾಗಡು ಜನಕುಲು ಬೇತೆ ಬೇತೆ ಕ್ರೀಡೆ ಭಾಗವಹಿಸವೆ. ಆಂಡ ಈ ಮಣ್ಣದ ಪರಿಮಳ ಉಪ್ಪುನ ಈ ಮಣ್ಣದ ಅಸ್ತಿತ್ವವನ್ನು ಪ್ರಪಂಚಕ್ಕೆ ತೋಜ್ಪವನಂಚಿನ ಈ ಕ್ರೀಡೆನೆ ಈ ಕೇರಳದ ಗಡಿ ಪ್ರದೇಶದ ಈ ಗುಡ್ಡೆಡು ಒಂಜಿ ಕರೆ ನಿರ್ಮಾಣ ಮಲ್ತನ ಒಂಜಿ ಸಾಹಸ ಅವು ಪ್ರಶಾಂತ ಕಾಜೋರು ಮಲ್ತನ ಆರೆಗೆ ಯಾನ ಅಭಿನಂದನೆ ಪಣಂದು. ಈ ಕಂಬಳ ಕ್ರೀಡಾಕೂಟ 100 ವರ್ಷ ಪೊರ್ಲು ನಡಪಡು ಆಯ್ತಾ. ಆ ಮೂಲಕ ಈ ಭಾಗದ ಜವನಿಯರಿಗೆ ಒಂಜಿ ಮನೋರಂಜನೆ ಕೊರ್ಪುನ ಒಂಜಿ ಬೇಲೆನೆ ಪ್ರಶಾಂತ್ ಕಾಜು ಈ ಕಂಬಳ ಸಮಿತಿ ಅಧ್ಯಕ್ಷರಾಯನ ನಮ್ಮ ರಾಜ್ಯದ ಗೌರವಾನ್ವಿತ ಸ್ಪೀಕರ್ ಸನ್ಮಾನ್ಯ UT Khader ಅವರ ನೇತೃತ್ವ ಪ್ರಶಾಂತ್ ಕಾಜು ಅವರನ್ನ ಕಾರ್ಯಾಧ್ಯಕ್ಷತೆ ಈ ಕಂಬಳ ನನಾತು ವರ್ಷ ಪೊರ್ಲು ನಡಪಡು.
ಕಂಬಳ ತೂಪುನ ಪನ್ನನೆ ಒಂಜಿ ಬಾರಿ ಖುಷಿತ ಸಂಗತಿ. ನಮ್ಮ ಊರದ ಒಂಜಿ ಕ್ರೀಡೆ ಮಾತೆರ್ಲ ಒಂಜಿ ಬಾರಿ ಖುಷಿಟ್ ಪಾರ್ಟಿಸಿಪೇಟ್ ಮಲ್ಪುನಂಚಿತ್ನ ಒಂಜಿ ಪ್ರೋಗ್ರಾಮ್ ಕಂಬಳ ಪಂಡ. ಆತೆ ಆತೆ ಮೋಕೆಡ್ ಆತೆ ಪ್ರೀತಿಡ್ ನಮ್ಮ ಎರ್ಲೇನ್ಲ ಸಾಂಕುವ.
ಈ ಶುಭ ಸಂದರ್ಭದಲ್ಲಿ ಕೇರಳ ಕರ್ನಾಟಕದ ಗಡಿಯ ಓರ್ವ ಕನ್ನಡಿಗ ಶಾಸಕ ಎಂಬ ನೆಲೆಯಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯವಾದಕ್ಕೆ ಬಹಳ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಈ ಥರದ ಒಂದು ಕಂಬಳ ಅಂತ ಹೇಳುವಾಗ ನಾವು ಜಗತ್ತಲ್ಲಿ ನಮ್ಮ ದೇಶವನ್ನು ಭಾರತೀಯರು ಅಂತ ನಾವು ಹೆಮ್ಮೆಯಿಂದ ಹೇಳಿಕೊಳ್ಳಿಕ್ಕೆ ಕಾರಣ ಅಂತ ಹೇಳಿದರೆ ಧರ್ಮಗಳಿಂದ, ಭಾಷೆಗಳಿಂದ, ಸಂಸ್ಕೃತಿಗಳಿಂದ ಶ್ರೀಮಂತಗೊಂಡಂಥ ದೇಶ ಅಂತ ನಾವು ಹೇಳ್ತೇವೆ. ಅದೇ ರೀತಿಯಲ್ಲಿ ಈ ಕಂಬಳ ನಿಜಕ್ಕೂ ಎಲ್ಲರನ್ನು ಜೊತೆಗೂಡಿಸಿ ಸಾಮರಸ್ಯದ ಒಂದು ಸಂದೇಶವನ್ನು ನೀಡ್ತಾ ಇದೆ.
ಒಂದು ಕಂಬಳೋತ್ಸವ ಅದು ಕೇವಲ ಒಂದು ಕಂಬಳೋತ್ಸವ ಅಲ್ಲ, ಅದು ಮನುಷ್ಯ ಮಹಾಸಂಗಮ ಅಂತ ಹೇಳ್ಬೋದು. ಎಲ್ಲ ಜಾತಿ, ಎಲ್ಲ ಮತ, ಎಲ್ಲ ಧರ್ಮದವರು ಸಂಮಿಳಿಸುವಂತಹ ಒಂದು ಮನುಷ್ಯ ಮಹಾಸಂಗಮ.
ಈ ಒಂದು ಕಂಬಳ ನಮ್ಮ ಈ ಒಂದು ತುಳುನಾಡಿನ ಸಂಸ್ಕೃತಿಯನ್ನ ಪ್ರಪಂಚಕ್ಕೆ ಸಾರುವಂಥ ಒಂದು ಉತ್ತಮ ಕಾರ್ಯವನ್ನ ಇವತ್ತು ಮಾಡ್ತಾ ಇರುವಂಥದ್ದು ನಮ್ಗೆಲ್ಲರಿಗೂ ಕೂಡ ಇವತ್ತು ಹೆಮ್ಮೆ ತರ್ತಾ ಇದೆ. ಮುಂದಿನ ದಿನಗಳಲ್ಲಿ ಕೂಡ ಈಗಾಗಲೇ ಹೇಳಿದರು, ಈ ಕಂಬಳದ ಒಂದು ವೆಚ್ಚ ಇವತ್ತು ಜಾಸ್ತಿ ಆಗ್ತಾ ಇದೆ, ಬಂಗಾರದ ಬೆಲೆ ಕೂಡ ಇವತ್ತು ಜಾಸ್ತಿ ಆಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಕಂಬಳವನ್ನು ನಮ್ಮ ತುಳುನಾಡಿನ ಸಂಸ್ಕೃತಿಯನ್ನು ಮುಂದುವರಿಸಬೇಕು ಅಂತ ಆದರೆ ಎಲ್ಲರ ಸಹಕಾರ ಕೂಡ ಇದರಲ್ಲಿ ಮುಖ್ಯ.
ನನ್ನ ದುಂಬುಗ್ಲ ಈ ಕಂಬಳ ವಿಜೃಂಭಣೆ ನಡಪಡೆ ನಮ್ಮ ರಾಜ್ಯ ಅಸೋಸಿಯೇಷನ್ದ ಮುಖಾಂತರ
ಕರ್ನಾಟಕ ಸರ್ಕಾರದ ಮುಖಾಂತರ ಈ ಕಂಬಳಗೆ ಭಾರಿಯಾತ ಪ್ರೋತ್ಸಾಹ ಸಿಕ್ಕಡೆ.
ನೋಡಿ, ನಾನಿಲ್ಲಿ ಬಂದು ಒಂದು ವರ್ಷ ಆಗ್ತಾ ಇದೆ. ನಾನು ಬಂದಾಗ ನೋಡಿದಂತಹ ಒಂದು ನೋವು ನೀಡಿದಂತಹ ಒಂದು ವಿಷಯ, ಚರ್ಚ್ ಮುಂದುಗಡೆ ಒಂದು ಗ್ರೌಂಡ್ ಇದೆ, ಅಲ್ಲಿ ಕ್ರೈಸ್ತ ಮಕ್ಕಳು ಮಾತ್ರ ಆಟ ಆಡ್ತಾರೆ. ಈ ಗ್ರೌಂಡಲ್ಲಿ ನಮ್ಮ ಪಕ್ಕದ ಮುಸ್ಲಿಂ ಸ್ನೇಹಿತರು ಬಂದು ಆಟ ಆಡ್ತಾರೆ. ಅಲ್ಲಿ ಮಹಾವಿಷ್ಣು ದೇವಸ್ಥಾನ ಇದೆ, ಅಲ್ಲಿ ನಮ್ಮ ಹಿಂದೂ ಸಹೋದರ ಆಟ ಆಡ್ತಾರೆ. ನಾನು ಚಿಕ್ಕದಿರುವಾಗ ಎಲ್ಲರೂ ಸರಿ ಆಟ ಆಡ್ತಿದ್ದೀವಿ ನಾವು. ಈಗ ನಾವು ಜಾತಿ ಧರ್ಮದ ಹೆಸರಲ್ಲಿ ಅವರವರದೇ ಗ್ರೂಪ್ ಮಾಡ್ಕೊಂಡು ಆಟ ಆಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಇಲ್ಲಿ ನರಿಂಗಾನ ಲವಕುಶ ಜೋಡುಕೆರೆ ಕಂಬಳ, ಈ ಕಂಬಳೋತ್ಸವ ಮಾಡುವುದು ಎಲ್ಲರನ್ನೂ ಒಟ್ಟಾಗಿ ಸೇರಿಸುವಂಥ ಒಂದು ವೇದಿಕೆ.
ಕಂಬಳ it is ನಮ್ಮ ತುಳುನಾಡದ ಕಲ್ಚರ್. ಈ ಕಲ್ಚರ್ ಮಧ್ಯಡು ಒಂಚೂರು ತೊಂದರೆ ಅಂಡ್ ಅಂಡ್ ಕಂಬಳ ಸಮಿತಿ ದಕುಲ್ ಮಾತ ಒಟ್ಟು ಸೇರ್ದು ಇನಿ ಕಂಬಳನು ಒರಿಪಾದೆರ್. ಯಾನ್ ತುಳುನಾಡು ಇತ್ತಂಡಲ ಒಂಜಿ 10 ವರ್ಷ ದುಂಬು ಕಂಬಳದಾದ ಅಂದ್ ತೂಯಿನಿ. ದಾಯಪಂಡ ಒಂಜಿ ಕಾಲಘಟ್ಟಡು ಪೊಂಜೋಲೆಗ್ ಕಂಬಳಗ್ ಬರಿಯರ್ ಇತ್ತಿಜಿ. ಇನಿ ಪೊಂಜೋಲೆಗ್ ಕಂಬಳಗ್ ಬರಿಯರುಂಡು, ಪೊಂಜೋಳು ಕಂಬಳ ಮಂತೊಂದುಲ್ಲೆರ್. ಮಲ್ಲಿಕಾ ಶೆಟ್ಟಿ ಪನ್ಪಿನ ಒಂಜಿ ಪೊಂಜೋ ಆರ್ ಕಂಬಳ ಇನಿ ಆಯೋಜನೆ ಮಂತೊಂದುಲ್ಲೆರ್.
ಕಂಬಳ ಅಂದ್ ಪಂಡಂಡ ಪಟ್ಟೋರಿಗೆ ಗುತ್ತುದಾಕಲು ಕಂಬಳ ಮಲ್ತೊಂದಿತ್ತೇರು. ಆ ಎಲ್ಲಿಯ ಪ್ರಾಯಡು 5 ವರ್ಷದ ಪ್ರಾಯಡು ಯಾನು ಅಲ್ಪಡ್ದು ಊರು ಬಿಡ್ತೇನೆ ತೋಜೋಡು. ಆ ಟೈಮ್ ಉಟ್ಲ ಕಂಬಳ ತೂತು ನಾ ನೆನಪು ಇತ್ತೆಲ್ಲ ಉಂಟು. ಅಂಚಾದ ಕೊಂಚ ಪ್ರೀತಿ ಆತೆ ಐನು ಮುಲ್ಪ ಕಂಬಳ ಐನ ಹಿಡ್ದು ಬುಕ್ಕ ಸತತವಾದ ಯಾನು ತೂವಡು ಪನ್ಪಿನ ಉದ್ದೇಶಡು ಬರೋದಿಲ್ಲ.